ಹಾಯ್ ಹಲೋ ನಮಸ್ಕಾರ, welcome back to my YouTube channel. So ನಾನಿವತ್ತು ನಮ್ಮ ಕಲಬುರಗಿಯಲ್ಲಿ ನಡೀತಿರುವಂತಹ ಶರಣಬಸವೇಶ್ವರ ಅಪ್ಪನ ಜಾತ್ರೆಗೆ ನನ್ನ ಮಗಳನ್ನ ಕರ್ಕೊಂಡು ಜಾತ್ರೆ ನೋಡೋಕ್ಕೆ ಮಾಡೋಕ್ಕೆ ಬಂದಿದ್ದೀವಿ. ಸೊ ನಾನಂತೂ ತುಂಬ ಖುಷಿ ಖುಷಿಯಿಂದ ಜಾತ್ರೆ ಮಾಡೋಕ್ಕಂತೂ ಬಂದಿದ್ದೀನಿ. ಸೊ ಬನ್ನಿ, ಅದರಲ್ಲೂ ಬರೋಕ್ಕಿಂತ ಮುಂಚೆ ಗಾಡಿ ಪಾರ್ಕ್ ಮಾಡಬೇಕಂದ್ರೆ ಪ್ಲೇಸೇ ಸಿಕ್ಕಿಲ್ಲ. ಹಾಗೂ ಹಿಂಗೂ ಮಾಡಿ ಸೊಂದಿಗೊಂದಿಯಲ್ಲಿ ಹಾಗೆ ಬಂದು ಒಂದು ಸೇಫಾಗಿರೋ ಪ್ಲೇಸಲ್ಲಿ ನಮ್ಮ ಗಾಡಿನ ಪಾರ್ಕ್ ಮಾಡಿ ಬಂದ್ವಿ. ಬಂದಿದ ತಕ್ಷಣ ಇವಾಗ ಒಳಗಡೆ ಹೂ ತೊಗೊಳ್ಬೇಕು ಅನಿಸ್ತು. ಹೂ ನೋಡಿ ಇವಾಗ ಹೂ ತೊಗೊಂಡು ಹೂನ ಮುಡ್ಕೊಳ್ಬೇಕು. ಸೊ ಅವ್ನು ಚೇಂಜ್ ಇಲ್ಲ ಅಂತ ಏನೇನೋ ಹೇಳ್ತಾ ಇದ್ದ, ನಾನು ಚೇಂಜ್ ಹುಡುಕಿ ಎಲ್ಲ ಕೊಡ್ತಾಯಿದ್ದೆ. ಸೊ ನಾನು ಇವತ್ತು ಅದು ಏನೇ ಆಗಲಿ, ಎನಿ ಕಂಡೀಷನ್ ಆಗಲಿ, ಇವತ್ತು ಹೂ ಮುಡ್ಕೋಬೇಕು ಅಂತೇಳಿ ಹೂನ ತಗೊಳ್ತಾ ಇದ್ದೀನಿ. ಸೊ ನನಗಂತೂ ಮಲ್ಲಿಗೆ ಹೂವು ಸಖತ್ ಇಷ್ಟ. ಸೊ ಹೆಣ್ಮಕ್ಳಿಗೆ ನೈಂಟಿ ನೈನ್ ಪರ್ಸೆಂಟ್ ಎಲ್ಲರಿಗೂ ಹೂವು ಇಷ್ಟ ಇರುತ್ತೆ, ಅದರಲ್ಲೇ ನನಗೂ ಸಹ ಇಷ್ಟ. ಸೊ ಅದರಲ್ಲೂ ಮಲ್ಲಿಗೆ ಹೂವು ಅಂದರೆ ಇನ್ನೂ ತುಂಬ ಇಷ್ಟ. ಸೊ ಮಲ್ಲಿಗೆ ಹೂವನ್ನು ಮುಡ್ಕೊಂಡು ಇವಾಗ ಜಮ್ ಅಂತೇಳಿ ಜಾತ್ರೆ.
ನೋಡಿ, ಜಲ್ದಿ ಕೊಡಲೇ ಆಗಿದ್ದಾರೆ ಇವರು.
ಇಪ್ಪತ್ತು ರೂಪಾಯಿ ಕೊಡ್ತೀನಿ ತಗೋ.
ಮಾರ್ಕೆಟ್ನಾಗ ತೋಳಕ್ ಹೋದ್ರೆ ನೂರ ಐವತ್ತು ರೂಪಾಯಿ, ಎರಡ್ ನೂರು ರೂಪಾಯಿ ಅದಾವ್ರಿ. ಖಾಸ್ ಜಾತ್ರೆ ಸಲುವಾಗಿ ಲಾಟ್ ಮಾಲ್ ಬೇಕಾದ್ ತಗೋರಿ, ನೂರು ರೂಪಾಯಿ. ಬಾಬಾ ಸೇ.
ಸೊ ಜಾತ್ರೆ ನೋಡಿ ಒಳಗಡೆ ಬಂದಿದ್ದೀವಿ, ತುಂಬ ರಶ್ ಇತ್ತು. ನಿಜ ಅಂದರೆ ಎಷ್ಟು ಜನ ಬಂದಿದ್ದರು ಅಂತಂದರೆ ತುಂಬ ಜನ ಇದ್ದರು ನೋಡಿ. ಅಷ್ಟು ಡಸ್ಟ್ ಇತ್ತು, ಅಷ್ಟಿದ್ರು ಅಂದರೂ ಸಹ ಜನ ಒಂದು ಅವರ ಒಂದು ಉತ್ಸಾಹ, ಒಂದು ಜೋಶ್ ಕಳ್ಕೊಳ್ಳಾರ್ದೇ ಹಂಗೆ ಒಂದು ಜಾತ್ರೆನ ಮಾಡ್ತಾಯಿದ್ರು. ಅದರಲ್ಲಿ ನಮ್ಮ ಆಶ್ಲಿಗೆ ಈ ಥರ ಮೆಹಂದಿ ಹಾಕ್ಕೊಳ್ತೀನಿ ಅಂತಂದ್ಲು, ಹಾಕ್ಕೋ ಅಂತ ಹೇಳಿದೆ.
ಸರಿಯಾಗಿ ತೋರ್ಸು ನೋಡು ಮೆಹಂದಿ. ಆಯ್.
ಸೊ ಈ ಥರ ಎಲ್ಲ ಜಾಯಿಂಟ್ಸ್ ವೈಲು, ಜಾಯಿಂಟ್ ವೈಲ್, ಆಮೇಲೆ ಬ್ರೇಕ್ ಡ್ಯಾನ್ಸ್ ಆಡಿ ತುಂಬ ದಿನ ಆಗೋಗಿತ್ತು. ಆದ್ರೂ ನಾವು ಆ್ಯಶ್ಲಿಗೋಸ್ಕರ ಆಡೋಣ ಅಂತ ಹೇಳ್ಬಿಟ್ಟು ನಾನು ಆ್ಯಶ್ಲಿ ಇಬ್ಬರು ಹೋಗಿ ಆಟ ಆಡ್ತಾ ಇದ್ದೀವಿ. ಅದ್ರಲ್ಲಿ ಬೇರೆ ಆ್ಯಶ್ಲಿ ಚಿಕ್ಕವಳು ಅಂತ ಹೇಳ್ಬಿಟ್ಟು ನಾನು ಯೋಚನೆ ಮಾಡ್ತಾಯಿದ್ದೆ. ನೋಡೋಣ ಬನ್ನಿ.
ಆಡ್ಬಿಟ್ಟು ಹೋದ್ರೆ ಚಕ್ಕರ್ ಬಂದಂಗ ಆಗತ್ತದಲ್ಲ. ನನಗ ಚಕ್ಕರ್ ಬಂದಂಗ.
ಸೊ ಜಾತ್ರೆ ಎಲ್ಲ ಮುಗಿಸ್ಕೊಂಡು ಸಖತ್ತಾಗಿ ಎಂಜಾಯ್ ಮಾಡಿ, ಸೊ ಇಲ್ಲಿ ಆಶ್ಲಿಗೆ ಪಿಜ್ಜಾ ಬೇಕು ಅಂತ ಹೇಳಿದ್ಲು. ಪಿಜ್ಜಾ ಮತ್ತು ಸ್ಯಾಂಡ್ವಿಚ್ ತಿಂತಾಳೆ ಅಂತ ಹೇಳಿದ್ಲು. ಸೊ ನೋಡಿ ಅವಳಿಗೆ ಮೆಹಂದಿ ಹೆಂಗೆ ಕಾಣಿಸ್ತಾ ಇದೆ ಅಂತೇಳಿ ತೋರಿಸ್ತಾ ಇದ್ಲು. ಸೊ ನಾನು ಹಾಕ್ಕೊಂಡಿಲ್ಲ. ಸೊ ನಾನು ಡ್ಯೂಟಿ ಮಾಡ್ತಾ ಇರ್ತೀನಲ್ಲ, ಸುಮ್ಮನೆ ಇನ್ಫೆಕ್ಟ್ ಆಗುತ್ತೆ ಬೇಬಿಗಳಿಗೆ ಎಲ್ಲ ಅಂತೇಳಿ. ಸೊ ಆಶ್ಲಿ ಪಿಜ್ಜಾ ಮತ್ತು ಸ್ಯಾಂಡ್ವಿಚ್ ಎರಡು ಬೇಕು ಅಂತ ಹೇಳಿದ್ಲು. ಇವಾಗ ಪಿಜ್ಜಾ ಬಂದಿದೆ. ಇನ್ನೇನು ಬರೀ ತಿನ್ನೋದೇ ಕೆಲಸ. ಓಡಾಡಿ ಓಡಾಡಿ ಅವಳಿಗೆ ಸುಸ್ತಾಗಿದೆ. ಆಯಿತು, ಅವಳಂತೂ ವೇಟ್ ಮಾಡೋಕ್ಕೆ ಚಾನ್ಸೇ ಇಲ್ಲ ಅಂತ ಹೇಳ್ಬೋದು. ಸೊ ಸುಡ್ತಾ ಇದೆ ಅಂತ ಹೇಳ್ತಾ ಇದ್ಲು. ಸೊ ನನಗೂ ನಿಜವಾಗ್ಲೂ ಓಡಾಡಿ ಸುಸ್ತಾಗ್ಬಿಟ್ಟಿತ್ತು. ನೋಡೋ ಫೇಸ್ ನೋಡಿ ಎಷ್ಟು ಟಯರ್ಡ್ ಆಗೋಗ್ಬಿಟ್ಟಿದೆ. ಸೊ ನೆಕ್ಸ್ಟು ಪಿಜ್ಜಾ ಸ್ಯಾಂಡ್ವಿಚ್ ತಿಂದು ಮತ್ತು ಇವಾಗ ಮನೆಗೆ ಹೋಗಬೇಕು. ಸ್ವಲ್ಪ ಆರಾಮ್ಸಾಗಿ ತಿಂತೀನಿ. ತಿಂದು ನೆಕ್ಸ್ಟ್ ಇವಾಗ ಮತ್ತೆ ಮನೆಯಿಂದ ಫೋನ್ ಮಾಡಿದರು ಹೋಳಿಗೆ ಬೇಕು ಅಂತೇಳಿ. ಸೊ ಅದಾಗಿದ ತಕ್ಷಣ ನೆಕ್ಸ್ಟ್ ಹೋಳಿಗೆ ಇದಕ್ಕೆ ಬಂದ್ವಿ.
ಹೀಗೆ ನಾವು ಬಂದಿದ್ದೀವಿ ಹೋಳ್ಗೆ ತಿನ್ನೋಕೆ.
ಸೊ
ನಾವೆಲ್ಲ ನಮ್ಮ ಮನೆಯವರಿಗೆ ನಾವು ಫಸ್ಟ್ ಎಲ್ಲ ಪಿಜ್ಜಾ, ಸ್ಯಾಂಡ್ವಿಚು ಎಲ್ಲ ಕಡೆ ತಿರುಗಾಡಿ ಬಂದಿದ್ದೀವಿ. ಈಗ ಅವರಿಗೊಂದು ಸ್ವಲ್ಪ ಏನಾರ ತಿನ್ನಕ್ ಬೇಕಲ್ವಾ, ಅದಕ್ಕೆ ನಾನು ಮತ್ತೆ ನಮ್ಮ ಮಮ್ಮಿ ಹೋಳ್ಗೆ ತಗೋಕೆ ಬಂದಿದ್ದೀವಿ. ಫೋರ್ ಥಾಲಿಪೀಠ್ ಆ್ಯಂಡ್ ಮತ್ತಮ್ಮ ಹೋಳಿಗೆ ತಗೋಕೆ ಬಂದಿದ್ದೀವಿ. ಈ ನೀವು ಈ ಕಡೆ ಬನ್ನಿ ತಗೊಳ್ಳಿ.
ತಿನ್ಸೆ
ತಿನ್ಸ್ ತಿನ್ಸ್. ವಾವ್, ಆ ಮಾಡೋಣ. ತಿಂತ ಖುಷಿ ಕೆಟ್ಟ ತಿಂತ ಹೊಟ್ಟೆ ತುಂಬಿತ ಖುಷಿ ಕಟ್ಟಿಗೆ. ಇನ್ನು ಸ್ವಲ್ಪ ತಿನ್ಸವ, ಇನ್ನು ಸ್ವಲ್ಪ ತಿನ್ಸೆ ಖುಷಿ ಕಟ್ಟಿಗೆ. ಅಲ್ಲೋ ಶೈನಾಗ ಖುಷಿ ಕಟ್ಟಿ, ಆ ಖುಷಿ ಕಟ್ಟಿ ಇಲ್ಲ ನೋಡ್ರಿಗ ತಿನ್ಸ ತಿನ್ಸ. ಆ ಖುಷಿ ಕಟ್ಟಿ ತಿನ್ನಾಕತ್ತದ. ತಿನ್ಸೆ ಖುಷಿ ಕಟ್ಟಿಗೆ ತಿನ್ಸೆ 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 ಖುಷಿ ಕಟ್ಟಿಗೆ ತಿನ್ಸ.
ಸೊ ಇದಾಗಿತ್ತು ನನ್ನ ಈ ಒಂದು ದಿನದ ಜಾತ್ರೆಯ ವ್ಲಾಗ್. ಸೊ I hope ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ. ಸೊ ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಅವರವರ ಊರುಗಳ ಜಾತ್ರೆ ಪ್ರತಿಯೊಬ್ಬರಿಗೂ ಇಷ್ಟ ಆಗುತ್ತೆ. ಅದೇ ಥರ ನನಗೂ ನಮ್ಮೂರ ಜಾತ್ರೆ ಅಂದರೆ ತುಂಬ ಇಷ್ಟ. I hope ಈ ವಿಡಿಯೋ ನೋಡಿ ನೀವು ಎಂಜಾಯ್ ಮಾಡಿದ್ದೀರಾ ಅಂತೇಳಿ ಅಂದ್ಕೊಳ್ತೀನಿ. ಸೊ ಅದೇ ಥರ ಇನ್ನೂ ಹೆಚ್ಚಿನ ಚೆನ್ನಾಗಿರೋ ವಿಡಿಯೋ ಮಾಡೋಕ್ಕೆ ಟ್ರೈ ಮಾಡೋಣ ಟೈಮ್ ಸಿಕ್ಕಿದಾಗ. ಸೊ ಇದೇ ಥರ ನಿಮ್ಮ ಒಂದು ಸಪೋರ್ಟ್ ನನ್ನ ಮೇಲೆ ಇರಲಿ, ಇನ್ನೂ ಚೆನ್ನಾಗಿ ವಿಡಿಯೋ ಮಾಡೋಣ ಅಂತ ಹೇಳ್ತಾ ಇನ್ನೊಂದು ವಿಡಿಯೋ ಮುಖಾಂತರ ನಿಮ್ಮೆಲ್ಲರಿಗೂ ನಾನು ಸಿಗ್ತೀನಿ. ಅಲ್ಲಿಯವರೆಗೂ ನನ್ನ ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ನನ್ನ ವೀಡಿಯೋನ ನೋಡಿ ಲೈಕ್, ಶೇರ್, ಕಮೆಂಟ್ ತಪ್ಪದೇ ಮಾಡಿ, ಮತ್ತು ಸಬ್ಸ್ಕ್ರೈಬ್ ಆಗದೇ ಇರೋರು ಸಹ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ನನ್ನ ಈ ಒಂದು ವ್ಲಾಗ್ನ ಮುಗಿಸ್ತೀನಿ.